ಜಾಜಿ ಬಲ್ಲೆ ಸೋಜಿ ಬಲ್ಲೆ ಚಂಪಿತ ತಂತೂರದ ಹೂವ.
ಬ್ರೋ, ಈ ಥರ ಮಾಡಿದರೆ ಯಾರು ತಗೋತಾರೆ ಬ್ರೋ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನ ಬಾಳಂತೆ ಬಣ್ಣ ನೀನು ಬಣ್ಣ ಮೇಲೆ ಬಾಕಿ ಮಾತನು.
ಬನ್ನಿ.
Friends, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ.
ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ.
ಹಾಂ, ಅಮ್ಮ ಇವತ್ತು ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ರು ಹೇಳಿ.
ಬೆಳಗ್ಗೆ ಚಿತ್ರ ಮಾಡಿದರು.
ಈಗ ಅಕ್ಕನ ಸ್ಕೂಲಿಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಓದ್ತಾ ಇದ್ದೀವಿ ಫ್ರೆಂಡ್ಸ್.
ಹ್ಞೂ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಮಗಳನ್ನ ಸ್ಕೂಲಿಗೆ ಬಿಡಲಿಕ್ಕಂತ ಹೊರಟಿದ್ದೀನಿ. ಡೈಲಿ ಇದೇ ವ್ಲಾಗ್ ಆಗ್ತಾ ಇದೆ. ನಾನು ಮತ್ತು ಮಗ ಇಬ್ಬರು ಹೊರಟು ಈಚೆ ಬಂದ್ವಿ. ಅವನು ಹಠ ಮಾಡ್ತಾ ಇದ್ದ, ಅದಕ್ಕೆ ಅವನ್ನ ಕರ್ಕೊಂಡು ಈಚೆ ಬಂದೆ. ಮಗಳಿನ್ನೂ ಬಂದಿಲ್ಲ, ತಿಂಡಿ ತಿಂತಾ ಇದ್ಲಿ. ಇನ್ನೊಂದು ಸ್ವಲ್ಪ ಇತ್ತು ತಿಂಡಿ, ಚಿತ್ರಾನ್ನ ತಿನ್ನಲಿಕ್ಕೆ. ಹಾಗೆ ಈ ಕಡೆ ಬಂದ್ವಿ. ಮತ್ತು ಅವಳು ಈಗ ಶೂ ಸಾಕ್ಸ್ ಎಲ್ಲ ಹಾಕ್ಕೊಂಬರ್ಬೇಕು. ನಾನು ಅದಕ್ಕೆ ಮಗು ಅಳ್ತಾ ಇದ್ದ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಯಾಕೆ ಹತ್ತಿದ್ದು ನೀವು? ಹಾಂ, ಅವನಿಗೆ ನಾನು ಒಂದು ಸಲ ಈಚೆ ಬಂದೆ, ಅದಕ್ಕೆ ನನ್ನ ಜೊತೆ ಬರಬೇಕು ಅಂತ ಹೇಳ್ದೆ. ಅದಕ್ಕೆ ಮತ್ತೆ ಈಗ ಕರ್ಕೊಂಬರ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಹೋಗೋಣ. ಗೇಟ್ ಹತ್ತಿರ ಬಂದಿದ್ದೀವಿ. ಹಾಗೆ ನೋಡ್ತಾ ಇರ್ಬೋದು, ನಮ್ಮದೆರಡು ನಾಯಿಗಳು ಈಗ ನೋಡಿ ಇಲ್ಲಿ ಮಲ್ಕೊಂಡಿದ್ದಾವೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು. ಈಗ ನಾವು ಹೊರಟ ತಕ್ಷಣ ಅವರು ನಮ್ಮ ಜೊತೆಗೆ ಹೊರಟು ಬರ್ತಾ ಇರ್ತಾವೆ. ನೋಡ್ತಾ ಇರ್ಬೋದು. ನಂಗೆ ಆಗೋದಿಲ್ಲ ಕರ್ಕೊಳ್ಳೋಕ್ಕೆ ಅಂತ ಹೇಳಿದ್ರು ಕೇಳೋದಿಲ್ಲ. ಇಲ್ಲ ನಾನು ಬರಬೇಕು ಅಂತ ಹೇಳ್ತಾನೆ ಅವನು. ನಡ್ಕೊಂಬರೋದಾದ್ರೆ ಹೇಗಾರ ನಡ್ಸ್ಕೊಂಡು ಹೋಗ್ಬೋದು. ಅಮ್ಮನ ಜೊತೆ ಇದ್ದರೆ ಎಲ್ಲ ಮಕ್ಕಳು ಹಾಗೆ ಅಲ್ವಾ, ಕರ್ಕೋಬೇಕು ಅಂತಲೇ ಸ್ವಲ್ಪ ಜಾಸ್ತಿ ಹಠ ಮಾಡೋದು ಅಲ್ವೇನಾ? ತಿಂಡಿ ತಿಂತೀರಾ ನೀವು? ಹ್ಞೂ, ಏನು ತಿಂಡಿ ತಿಂತೀರಾ ಹೇಳಿ? ಚಿತ್ರಾನ್ನ. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗುತ್ತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಡೈಲಿ ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಆದರೆ ಸ್ವಲ್ಪ ಕಷ್ಟನೇ ಆಗ್ತಾಯಿದೆ. ಇವತ್ತು ನೋಡಬೇಕು, ಇವತ್ತು ತುಂಬ ಕೆಲಸ ಇದೆ. ಈಗ ಮನೆಯದೆಲ್ಲ ಕೆಲಸ ಮುಗಿಸಿ ಮತ್ತೆ ತೋಟಕ್ಕೆ ಹೋಗಬೇಕು ಅಂತ ಹೇಳಿದ್ದಾರೆ. ಬಾಳೆ ತೋಟಕ್ಕೆ ಔಷಧಿ ಹೊಡಿಲಿಕ್ಕಿದೆ, ಒಬ್ಬರಿಗೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅವ್ರ ಜೊತೆಗೆ ಹೋಗ್ತೀನಿ. ನೋಡೋಣ, ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲೆಲ್ಲ ಹೋದಾಗ ವ್ಲಾಗ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ವ್ಲಾಗ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆದ್ದರಿಂದ ಕೆಲವೊಂದು ಸಲ ವ್ಲಾಗ್ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮಾಡ್ಬೋದು ಅಷ್ಟೇ, ಮತ್ತೆ ಮಾಡಲಿಕ್ಕೆ. Pick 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 pick.
ಅಕ್ಕ ಇನ್ನೂ ಬರಲಿಲ್ಲಲ್ಲ, ಗಾಡಿ ಬಂದರೆ ಏನು ಮಾಡೋದು? ಅಕ್ಕನ ಕರಿ, ಅಕ್ಕ ಬೇಗ ಬಾರೇ ಹೇಳು,
ಭವ್ಯ ಅಕ್ಕ
ಬೇಗ ಬಾ ಅಕ್ಕ, ಗಾಡಿ ಬಂತು ಹೇಳು.
ಬರ್ತಿದ್ದಾರೆ ಬರ್ತಿದ್ದಾರೆ.
ಹಾಂ ಅಪ್ಪಯ್ಯ, ನಂಗೆ ಕೈ ನೋವಾಗ್ತಾ ಇದೆಯಲ್ಲ. ಹ್ಞೂ ನೋಡಿ ಈಗ ಬರ್ತಾಳೆ ನೋಡು, ನಿಧಾನಕ್ಕೆ ಬರ್ತಾ ಇದ್ದಾಳೆ ಅಲ್ಲಿ ನೋಡು, ಕಾಣಿಸ್ತಾಳೆ ಈಗ ಅಲ್ಲಿ, ನೋಡ್ತಾ ಇರ್ಬೋದು, ಕಾಣಿಸ್ತಾಳೆ ಈಗ ನೋಡಲ್ಲಿ ಬಂದ್ಲು ನೋಡಲ್ಲಿ, ಅಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ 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 ಕಾಣಿಸ್ತಾಳೆ ನೋಡಿ ಇಲ್ಲಿ.
ಮೊದಲೇ ಮುಳ.
ಹಾಂ ಬಂದ್ಲು ನಮ್ಮನೆ ಮಹಾರಾಣಿ. ಹ್ಮ್ ಇಲ್ಲ ಯಾಕೆ ಇವತ್ತು ಕರಿಯ ಇನ್ನೂ ಹೊರಟಿಲ್ಲ?
ಹ್ಮ್
ಹ್ಞೂ ನಿನ್ನೆನೂ ಹಾಗೆ ಫುಲ್ಲು ಬೆಳಕಿತ್ತು, ಆದರೆ ಮಳೆ.
ಹ್ಮ್ ಹ್ಮ್ ಮಧ್ಯಾಹ್ನ ಮೇಲೆ ಮಳೆ ಬ ನಿಮಗೆ ಮಳೆ ಬಂತಾ?
ಇವತ್ತು ಹ್ಞೂ ಇವತ್ತು ಹಾಗೆ ಆಯ್ತು. ನಿನ್ನೆ ತುಂಬ ಬಟ್ಟೆ ಇತ್ತು ಅಂತ ಅಂದ್ಬಿಟ್ಟು ಒಗ್ ಒಗಿಲಿಕ್ಕೆ ಅಂತ ಹಾಕಿದ್ದೆ, ಸ್ವಲ್ಪ ಒಗ್ದು ಹಾಕಿದೆ, ಅದಷ್ಟು ಒಣಗಿಲ್ಲ.
ಹ್ಮ್ ಹ್ಮ್
ಇವಾಗ ಹಾಕಿದ್ದೀನಿ, ಇವತ್ತು ಮಧ್ಯಾಹ್ನದವರೆಗೆ ಒಣಗುತ್ತಾ ನೋಡ್ಬೇಕು. ಇನ್ನು ಮತ್ತೆ ಒಗಿಲಿಕ್ಕಿದೆ ಇವಾಗ. ಇವತ್ತು ಏನೇನು ಕೆಲಸ ಮಾಡೋದು ಅಂತ ಗೊತ್ತಿಲ್ಲ, ನೋಡಬೇಕು. ನಾನು ಒಂದು ಚುಕ್ಕಿ ಇಟ್ಟಿದ್ದೆ ಹಣೆಗೆ, ನೀನು ಮತ್ತೆ ಇನ್ನೊಂದು ಚುಕ್ಕಿ ಇಟ್ಕೊಂಡ್ಯಾ?
ಹ್ಮ್
ನಡೀತೀರಾ ಮಗ?
ಹ್ಮ್
ನಡೀತೀರಾ?
ಹ್ಮ್
ಆಗ್ತಾ ಇಲ್ಲ, ಕೈ ನೋವ್ತಾ ಇದೆ. ನಡೀತೀರಾ ಸ್ವಲ್ಪ ಈ ದಾರಿಲಿ? ಕೈ ಹಿಡ್ಕೊಂಡು ನಡೀತೀರಾ ನಮ್ಮದು? ಹೇಳಿ. ಆಗಲ್ಲ ಅಂದರೂ ಕೇಳಲ್ಲ, ಬರಬೇಕು ಹಾಗಂತ. ಬರೋದು ಬೇಡ ಅಂದರೂ ಅಳ್ತಾನೆ, ಬರಬೇಕಂತಾನೆ. ಆದರೆ ಇಳಿಯಲ್ಲ, ನಂಗೆ ಸುಸ್ತಾಗ್ತಾ ಇದೆ, ನಾನು ಉಸಿರು ಬಿಡಬೇಕಷ್ಟೆ. ಅಮ್ಮಯ್ಯ, ಟೈಮ್ ಆಗಿದೆ ಇವತ್ತು ಗಾಡಿದಲ್ಲ.
ಹ್ಮ್
ಬಾ ಮತ್ತೆ ಬೇಗ. ಏನು ಮಾಡ್ತಿದೀಯಾ? ಓಕೆ ಫ್ರೆಂಡ್ಸ್, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲೆಲ್ಲ ಕಾಡು ಕೋಳಿ ಎಲ್ಲ ಓಡಾಡ್ತಾ ಇರ್ತಾವೆ ನಾವಿಲ್ಲಿ ಬರೋಷ್ಟೊತ್ತಿಗೆ.
ಹ ಹಾ ಹಾ
ನಿನ್ನೆ ಅಲ್ವ ಒಂದು ಕಾಡು ಕೋಳಿ ಓಡೋಯ್ತು, ತೋರಿಸ್ಲಿಕ್ಕಾಗಲ್ಲ ಅಷ್ಟೊತ್ತಿಗೆ, ಅದು ಭಾರಿ ಫಾಸ್ಟ್ ಅಲ್ಲ.
ಹಾ ಅದೇ.
ಮತ್ತೇನೋ ಹೋಯ್ತಲ್ಲ ಈಗ. ಅಪ್ಪ, ಒಂದಿನ ತೋರ್ಸೋಣ ಅಂದರೆ ಸಿಗಲ್ಲ ತೋರ್ಸೋಕ್ಕೆ. ನೋಡಿ ನಮ್ಮ ನಾಯಿಗಳೆಲ್ಲ ಬರ್ತಾವಂತ ಹೇಳಿದ್ದೆ ಅಲ್ಲ, ಎಷ್ಟು ತನಕ ಬಂದಿರಲಿಲ್ಲ. ನಿಧಾನಕ್ಕೆ ಹೇಗೆ ಬರ್ತಾ ಇದ್ದಾವಂತ ಒಂಥರ ಖುಷಿಯಾಗುತ್ತೆ, ನಾವೆಲ್ಲ ಹೋಗ್ತೀವ ಅಲ್ಲಿ ಬರ್ತ ಬರ್ತಾವಲ್ಲ ಅಂತ. ಇದೇನು ಹಕ್ಕಿ, ಏನಕ್ಕೆ ಸೊಳ್ಳೆ ನೋಡು.
ಹ ಹ್ಮ್ ಅದ
ಹ್ಞೂ ಈ ಥರ ಕಾಡಲ್ಲಿ ಮಳೆ ಎಲ್ಲ ಬಂದಾಗ ಸೊಳ್ಳೆ ಎಲ್ಲ ಇರುತ್ತೆ. ಇಲ್ಲಿ ನೋಡಿ ಇದೊಂದು, ಅದೆಲ್ಲ ಆಚೆ ಹೋಯ್ತು.
ಹ್ಮ್
ಅಂತೂ ನನ್ನ ಮಗನ ಕೆಳಗೆ ಇಳಿಸಿದ್ದೀನಿ. ಈಗ ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿ ನಿಂತ್ಕೊಂಡಿದ್ದಾನೆ. ನೋಡೋಣ ನಡ್ಕೊಂಬರ್ತಾನೆ ಅಂತ. ಕೈ ಕೊಡು, ಹಾಂ ಬಾ, ನಿಧಾನ ಹೋಗೋಣ. ಹಾಂ ಈಗ ನಿಧಾನ ಹೋಗೋಣ ಅಂತ ಹೇಳಿದ್ದೀನಿ.
ಅಮ್ಮ ಕಿತ್ತ
ನೋಡಿ ನೋಡಿ ನೋಡಿ, ಕೇಳಲ್ಲ.
ಕಿತ್ತ
ಅಲ್ಲಿವರೆಗೆ ಹೋಗೋಣ ಬಾ, ಸ್ವಲ್ಪ ದೂರ ಹೋಗೋಣ ಆಯಿತಾ? ನನ್ನ ಮಕ್ಕಳೇ ಹಾಗೆ ಇಷ್ಟಂದರೆ ಕೇಳಲ್ಲ.
ಇದ್ದ ಅಯ್ಯೋ ಇದ್ದ ಇದ್ದ ಅಮ್ಮ ಕಚ್ಚುಚ್ಚು
ಹಾಂ ಇತ್ತೆ ಇತ್ತೆ ಕಲ್ ಚುಚ್ಚುಣ ಚಪ್ಪಲ್ ಪಾಡಂಬರದಾನೆ.
ಕಚ್ಚುಚ್ಚು ಹ್ಞೂ
ಅವ್ನು ಚಪ್ಪಲ್ ಹಾಕಿದರೆ ಎಲ್ಲಾದರೂ ನಡ್ಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಚಪ್ಪಲೇ ಹಾಕೊಂಬರಕ್ಕೆ ಕೇಳಲ್ಲ. ಈಗ ಇಲ್ಲಿ ಒಂಚೂರು ನಡಿ ಅಂದರೆ ಕಲ್ ಚುಚ್ಚುತ್ತೆ ಅಂತ ಹೇಳ್ತಾನೆ. ಓಕೆ, ನಾಯಿಗಳೆಲ್ಲ ಅಲ್ಲಿ ನಿಂತ್ವಲ್ಲ. ಹ್ಞೂ ಕರಿ ಕರಿಯ ಬಾ ಹೇಳು,
ಹ್ಞೂ ಕರಿಯಬ್ಬ
ಟಿಂಕು ಬಾ,
ಟಿಂಕು ಬಾ
ಹೋಗೋಣ ಮನೆಗೆ ಹೋಗೋಣ, ಬನ್ನಿ ಬನ್ನಿ ಹೇಳು. ಅಲ್ಲೇ ಕೂತ್ಕೊಂಡಿದ್ವಿ. ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋಗ್ಬಿಟ್ಟು ತಿಂಡಿ ಮಾಡಬೇಕು. ಈಗ ಮಗು ತಿಂಡಿ ತಿಂದಿಲ್ಲ, ಅವನಿಗೆ ಇಷ್ಟ ಆದರೆ ಮಾತ್ರ ಅವನು ತಿಂತಾನೆ, ಇಲ್ಲಾಂದರೆ ನಾನೇ ತಿನ್ನಿಸ್ಬೇಕು. ಈಗಿನ ಮಕ್ಕಳೇ ಹಾಗೆ, ಹೊಟ್ಟೆಗೆ ತಿನ್ನೋದಂದರೆ ಆಗೋದಿಲ್ಲ. ಇದನ್ನು ಸ್ವಲ್ಪ ಹೊಟ್ಟೆಗೆ ತಿನ್ನೋದ್ರಲ್ಲಿ ಸ್ವಲ್ಪ ಕಳ್ಳ, ತಿನ್ನೋದೇ ಇಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗೋಣ ನೋಡಿ. ಇದೊಂದು ಬಂತು, ಅದು ಬಂದಿಲ್ಲ ಇನ್ನು.
ಪೇರುಂಡ
ಹ್ಞೂ ಒಂದು
ಅತ್ತ ನಾನೆಲ್ಲ ಬತ್ತಂ ಪೋತದಾದ
ಒಂದು ಮಾರಯ ದಾನಿ ದಾದೆಕ್ಕು ಎಂಕಲೆಗ್ ಗೊತ್ತಿಜ್ಜತ್ತ ಆತ.
ದಾರೆಕು ನಡಕೊಂಡು ಮಂಕಳು ಕೊಟ್ಟಿದ್ದಿ ಅತ್ತ ಪೇಪತಂ ಪೋತದಾದ.
ಹ್ಞೂ ಈಗ ಬರ್ತಾರೆ, ಈಗ ಬರ್ತಾರೆ ಕಣೋ, ಆಯಿತಾ?
ಹ್ಞೂ ಹ್ಞೂ ಪಪ್ಪ ದಾನೆ ಬರ್ತಿದ್ದಾರೆ ಪೇಪತ ಬರೆ
ಹ್ಞೂ ಅಂದು
ಅದಕ್ಕೆ
ಗೊತ್ತಿಜ್ಜಿ ಮತ್ತೆ ಬರ್ತೀರವಾ?
ಹ್ಞೂ
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ ಹೇಳು.
ಅಲ್ಲ ಮೇಲೆ ಸಿಗೋಣ.
ನೋಡಿ ದನ ಇವಾಗ ನೀರು ಕುಡಿತಾ ಇದೆ. ಹಾಗೆ ಒಂದು ಸ್ವಲ್ಪ ಬಾಳೆಹಣ್ಣಿತ್ತು, ಅದನ್ನು ಹಾಕಿದ್ದೀನಿ ತಿನ್ನಲಿಕ್ಕೆ ಅಂತ. ಕರು ನೋಡ್ತಾ ಇರ್ಬೋದು ಇಲ್ಲಿ. ಇದನ್ನು ಅವಳನ್ನು ಹೊರಗೆ ಬಿಟ್ಟು ಬಂದಮೇಲೆ ಇವಳನ್ನು ಬಿಡಬೇಕು. ಅಲ್ಲಿ ನೋಡಿ ಪುಟಾಣಿ ಕರು ಏನು ಮಾಡ್ತಾ ಇದೆ ಅಂತ ಅಮ್ಮನ ಜೊತೆಗೆ ಇದೆ.
ರಾಣಿ, ಏ ರಾಣಿ, ರಾಣಿ, ಹ್ಞೂ ಏನು
ಸುಂದರಿ
ಹ್ಞೂ
ಸುಂದರಿ
<laughs> ಸುಂದರಿ ಎಲ್ಲಿದ್ದಾಳೆ ನಮ್ಮ ಸುಂದರಿ? ಹ್ಞೂ ಸುಂದರಿ ಅವಳನ್ನು ತೋರ್ಸೋಣ, ಪುಟಾಣಿನ ತೋರ್ಸೋಣ. ಪುಟಾಣಿನ, ನಮ್ಮ ಪುಟಾಣಿ ಏನು ಮಾಡ್ತಾ ಇದ್ದಾಳೆ ನೋಡಿ. ನೋಡಿ, ಪುಟಾಣಿ ಇಲ್ಲಿದ್ದಾಳೆ, ಪುಟಾಣಿ ಕರು ಇಲ್ಲಿದ್ದಾಳೆ, ಅಮ್ಮನ ಜೊತೆಗಿದ್ದಾಳೆ ನೋಡಿ. ಪುಟ್ಟ ಕರು ಏನು ಮಾಡ್ತಾ ಇದ್ದಾಳೆ ನೋಡಿ. ಇವಳಿಗೆ ಹೆಸರಿಟ್ಟಿಲ್ಲ, ಏನು ಹೆಸರಿಡಬೇಕು? ಅಮ್ಮ ನೋಡಿ ಅವಳದು ಏನೋ ಕೊಡ್ತಾಳೆ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ದಾಳೆ.
ಅಮ್ಮ ಅವೇಕ ಮೊಮ್ಮ ಕೊಡ್ಪ ಗೊತ್ತಾ?
ಮುದ್ದು ಕರು, ಮುದ್ದು ಮುದ್ದು ಕರು. ಹ್ಞೂ ಆಯ್ತಾ? ಕುಡ್ದಾಯ್ತಾ? ಕುಡ್ದಾಯ್ತಾ? ಹೇಳಿ ನೋಡಿ ಇವಳು ಮುದ್ದು ಮುದ್ದು ಗೊಂಬೆ, ಮುದ್ದು ಗೊಂಬೆ, ನಂದು ಮುದ್ದು ಗೊಂಬೆ. ಹ್ಞೂ ಏನು ಬೇಕಾ? ಏನು ಬೇಕಾ? ಅಮ್ಮನ ಬಿಡೋಣ, ಅಮ್ಮನ ಬಿಡೋಣ. ಅಮ್ಮನಿಗೆ ಬಾಳೆಹಣ್ಣು ಅಂದರೆ ದೂರ, ನೋಡಬೇಕು ಮಗಳು ತಿಂತಾಳ ಅಂತಂದ್ಬಿಟ್ಟು. ಓಕೆ, ಇವಾಗ ಬಿಡೋಣ. ಚೂರು ಇಲ್ಲಿ ನಿಂತ್ಕೊಳ್ಳಿ, ನಾನು ದನನ ಬಿಟ್ಟು ಬಂದು ಆಮೇಲೆ ಕರ್ಕೊತೀನಿ ಆಯಿತಾ?
ಪುಸ್ತಕಂದೆ
ಇಲ್ಲಿ ಕೆಳಗೆ ನಿಂತ್ಕೊ, ಕೆಳಗೆ ಕೆಳಗೆ. ಎಲ್ಲಿ?
ಅಲ್ಬತ್ತಿ ಮೂಲು ಮೂಲು ಹ್ಮ್
ಹ್ಞೂ ನಿಧಾನ. ಹ್ಞೂ
ಬಾಯ್ ಮಮ್ಮಿ
ಹ್ಞೂ ಹ್ಞೂ ಫಸ್ಟ್ ವ್ಲಾಗ್ ನನ್ನ ಮಗಂದು ಇದ್ರ ಜೊತೆಗೆ ಇದೆ, ಕರು ಜೊತೆಗೆ ಆಟ ಆಡ್ತಾ ಇರೋದು. ಇದೇ ಕರು ಅದು ನೋಡಿ. ಇವಾಗ ಅಮ್ಮನ ಬಿಟ್ಟ ತಕ್ಷಣ ಕೂಗ್ತಾಳೆ ಅವಳು. ಹ್ಞೂ ತಿರ್ಗಾ, ಏಯ್ ಸುಮ್ಮನಿರ, ತಿರ್ಗ ತಿರ್ಗೆ. ಹ್ಞೂ ಬಿಡು. ಹ್ಞೂ ಹೋಗು. ಹ್ಞೂ ಹ್ಞೂ ಏನು ಮಾಡಲ್ಲ. ಏಯ್ ತಿರ್ಗಾ.
ಅವಳಿಗೆ ಸಡನ್ನಾಗಿ ತಿರ್ಗಕ್ಕಾಗಲ್ಲಲ್ಲ, ಅದಕ್ಕೆ ಹಂಗೆ ಮಾಡೋದು ಅವಳು. ನಿಂಗೇನು ಮಾಡಲ್ಲ ಅವಳು, ಆಯಿತಾ? ಪಾಪ ಅಲ್ಲ, ಪಾಪ ಅಲ್ಲ, ಪಾಪ ಅಲ್ಲ, ಇವಳು ಪಾಪ, ಅವಳು ಪಾಪ ಅಲ್ಲ,
ಅಳು ಬಾಬಾ ಅಳು ಪಾಪ,
ಅವಳು ಪಾಪ, ಅವಳು ಪಾಪ, ಎಲ್ಲರೂ ಪಾಪ. ಹೋಗೋಣ, ಹಾಂ ಹೋಗೋಣ, ಬನ್ನಿ ಹೋಗೋಣ.
ಅಮ್ಮ.
ಅವಳನ್ನು ಬಿಡಬೇಕಂತೆ ಕೂಗ್ತಾಳೆ ನೋಡಿ ಈಗ. ನೋಡು ಅಮ್ಮ.
ಅಮ್ಮ ತಗೊಂಡು
ಹ್ಞೂ ಬಾ ಹೋಗೋಣ, ಬಾ ಹೋಗೋಣ, ಬಾ ಹೋಗೋಣ.
ದರಗು
ನೀನು ಬಾ, ನೀನು ಬರಬೇಕಲ್ಲ ಮರೆಯ.
ಅಮ್ಮ ಅಮ್ಮ ಅಮ್ಮ
ಬಾಯ್ ಪುಟ್ಟ ಕಂಜಿ ಹೇಳು.
ಬಾಯ್ ಪುಟ್ಟು ಕಂದಿ.
ಹ್ಞೂ ಹ್ಞೂ ಹೋಗ ಹೋಗ. ನೋಡು ಬಾಬು ಕೂಗೋದು ನೋಡು, ಅಮ್ಮ ಅಂತ ಕರೆಯೋದಲ್ವಾ?
ಹ್ಮ್ ಹ್ಮ್.
ಅಮ್ಮ ಅಮ್ಮ ಬಾರೇ, ಹೋಗಬೇಡ ನನ್ನ ಬಿಟ್ಟು ಅಂತ ಹೇಳೋದು ಅವಳು. ನಾನು ಬರ್ತೀನಿ ಕಣೇ ಅಮ್ಮ ಅಂತ ಕೂಗ್ತಾಳೆ ಅಲ್ವಾ? ಹ್ಞೂ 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 ಇಲ್ಲೇ ಮೇಯಕ್ಕೆ ಶುರು ಮಾಡಿದ್ಲು. ಹೋಗ ಹೋಗೆ ಹೋಗಂದರೆ ಹೋಗಲ್ಲ, ಕೋಲು ಹಿಡ್ಕೊಬೇಕು. ನಂಗೆ ಒಂದು ಕೈಯಲ್ಲಿ ಕೋಲು, ಒಂದು ಕೈಯಲ್ಲಿ ಮಗು, ಒಂದು ಕೈಯಲ್ಲಿ ಮೊಬೈಲ್ ಎಲ್ಲ ಹಿಡ್ಕೊಂಡು ಕಷ್ಟ ಆಗತ್ತಲ್ಲ. ಆಗಲ್ಲ ಆಗಲ್ಲ. ಯಾರು ಕೂಗೋದು? ಅಮ್ಮ. ಮಗು ಮಗು ಕೂಗ್ತಾ ಇದ್ದಾಳೆ. ಇವಳು ಇಲ್ಲಿ ಹೊರಡಕ್ಕೆ ಕೇಳ್ತಾ ಇಲ್ಲ. ಓಕೆ, ಇವಾಗ ಹೊರಗಡೆ ಬಿಡಿಸಿ ಬರ್ತೀನಿ. ಓಕೆ, ದನನ ಹೊಡ್ಕೊಂಬರ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲಿದೆ ಈಚೆ? ಏನು ಹೋಗೋಕ್ಕೆ ಕೇಳ್ತಾ ಇಲ್ಲ. ಹೋಗು ಹೋಗು ಹೋಗು. ಹೇ ಹೇ. ಸೊಂಟದಿಂದ ಕೆಳಗೆ ಇಳಿಯೋ ಹಾಗೆ ಇಲ್ಲ ಅಲ್ವಾ? ಹ್ಞೂ, ಕೆಳಗಿಳಿಯೋ ಹಾಗಿಲ್ಲ. ಓಕೆ, ಗೇಟ್ ಹತ್ರ ಬಂದ್ವಿ. ಗೇಟ್ ತೆಗೆದು ಮತ್ತೆ ಬಿಡೋಣ. ಹ್ಞೂ, ಹೋಗು ಹೋಗ. ಹಾಂ, ಮೊದಲೇ ಲೇಟಾಗಿದೆ ಇವತ್ತು ಬಿಡೋದು, ಮತ್ತು ಸಂಜೆ ಬೇಗ ಬರೋದಿಲ್ಲ, ಲೇಟಾಗಿ ಬರ್ತಾಳೆ. ಈಗ ಲೇಟ್ ಬಿಟ್ಟರೆ ನಿನ್ನೆ ತುಂಬ ಲೇಟಾಗಿತ್ತು, ಮತ್ತು ಬಂದಮೇಲೆ ಹಾಲು ಕರಿಯೋದಂದರೆ ತುಂಬ ಲೇಟ್ ಆಗುತ್ತೆ. ಆದರೆ ಇವತ್ತು ಬೆಳಿಗ್ಗೆನೂ ಲೇಟ್ ಆಯಿತು.
ಎಷ್ಟೊತ್ತಿಗೆ ಬರ್ತಾಳೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋಗಿ ಮುಂದಿನ ಕೆಲಸನ ಮಾಡಬೇಕು. ಅನ್ನಕ್ಕೆಲ್ಲ ಇಟ್ಟು ಬಂದಿದ್ದೀನಿ, ಹಾಲು ಬಿಸಿಗೆ ಇಟ್ಟು ಬಂದಿದ್ದೀನಿ. ಹಾಗೆ ಇನ್ನು ಸಾರು ಆಗಬೇಕು. ತೋಟಕ್ಕೆ ಹೋಗಿ ಬಂದಮೇಲೆ ಸಾರು ಮಾಡೋದಾ ಏನೋ ನೋಡಬೇಕು ಇವಾಗ. ಓಕೆ, ಮತ್ತೆ ಸಿಗೋಣ.
ರಾಜ ಬಲ್ಲೆ ಸೋಜಿ ಬಲ್ಲೆ ಸಂಪಿಗೆ ತಂತು ರಾಜ ರಾಜ ಹೂವ.
ಹಾಂ, ಮತ್ತೆ ಹ್ಞೂ ಹ್ಞೂ
ಮತ್ತೆ ರೋಜಾ ಹೂವ.
ಹ್ಞೂ ಆಮೇಲೆ ಹಾಂ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಆ ಸಾಣಿನಲ್ಲಿ ನೋಡಿದ ಬಾಣದಂತೆ, ಆ ಜೇತದ ಮಾಡಂತೆ ಬಂದು ನೀನು ಬಂದ ಮೇಲೆಂಬ ಕಿಮ್ಮಂತೆಮ್ಮ. ಹಾ
ಸೂಪರಾಗಿ ಹಾಡು ಹೇಳಿದ್ದೀರಾ. ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ಹಾಂ ಹಾಂ,
ನಮಗೆ ಕೆಂಪು ರೋಜ
ಯಾರು ಹೇಳಿದ್ದು? ಯಾರು ಹೇಳ್ಕೊಟ್ಟಿದ್ದು?
ಅಮ್ಮ.
ಅಮ್ಮನಾ? ಹ್ಞೂ ಹ್ಞೂ ನೋಡಿ ಅಲ್ಲಿ ಕರಿಮರಿ ಬಂದಿದೆ, ಮಗು ಮಣ್ಣಲ್ಲಿ ಆಟ ಆಡ್ತಾ ಇದೆ.
ಹಾ, ಅಪ್ಪ.
ಓಕೆ ಫ್ರೆಂಡ್ಸ್, ನಾವು ಬಾಳೆ ತೋಟಕ್ಕೆ ಬಂದಿದ್ದೀವಿ ಔಷಧಿ ಹೊಡಿಲಿಕ್ಕಂತ. ಇನ್ನು ಔಷಧಿ ಹೊಡಿಬೇಕು ಇವಾಗ. ಓಕೆ, ಔಷಧಿನೆಲ್ಲ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಡ್ರಮ್ಮಿಗೆಲ್ಲ ನೀರು ತುಂಬಿಸ್ಕೊಂಡು ಹಾಗೆ ಔಷಧಿನೆಲ್ಲ ಕಲಸಿ ಹಾಕ್ಕೊಳ್ತಾ ಇದ್ದೀವಿ ಇವಾಗ. ಮಿಕ್ಸ್ ಮಾಡಿಕೊಂಡು ಆಮೇಲೆ ಔಷಧಿ ಹೊಡಿಬೇಕೀಗ. ಅದು ಪೂರ ಕರ್ಗಿರಲಿಲ್ಲ, ಆದ್ದರಿಂದ ಬಕೆಟಲ್ಲಿ ಉಳಿದಿದೆ ಅಂತ ಸ್ವಲ್ಪ ಅದಕ್ಕೆ ನೀರು ಹಾಕಿ ಮತ್ತೆ ಕರಗಿಸಿ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಸ್ವಲ್ಪ ಗಟ್ಟಿಯಾಗಿದೆ, ಆದ್ದರಿಂದ ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡ್ಬಿಟ್ಟು ಮತ್ತೆ ಅದಕ್ಕೆ ಮಿಕ್ಸ್ ಮಾಡಬೇಕೀಗ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಮತ್ತೆ ಡ್ರಮ್ಮಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಅದು ಚೆನ್ನಾಗಿ ಕರಗಿಸ್ಕೊಳ್ಬೇಕು ಅದಕ್ಕೆ.
ಮಂದೆ ಇನಿ ತುಲೆ ತುಲೆ ಪೆನ್ ಇನಿ ಚಪಾತಿ ಮಂದೆ ತುಲೆ.
ನನ್ನ ಮಗ ನೋಡಿ ಇಲ್ಲಿ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ.
ಹಾ, ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ ನೋಡಿ
ಹೇಗಾಗಿದೆ?
ಹೇಗಾಗಿದೆ.
ನಾನು ಮಣ್ಣಲ್ಲಿ ಆಟ ಆಡ್ತಾ ಇದ್ದೀನಿ ಬಾಳೆ ತೋಟದಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಕೂಡ ಚಪಾತಿ ಮಾಡ್ತಿದ್ದೀನಿ. ಆಯ್ತು ಆಯ್ತು ಕೂಡ.
ಹ್ಞೂ, ಬೇಯಿಸಿದ್ರಾ ಚಪಾತಿ ಮಾಡಿ ಬೇಯಿಸಿದ್ರಾ?
ಹಾ,
ಇವತ್ತು ಹಾಂ ಹಾಂ ಇವತ್ತು ನಮಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ನಿಮ್ಮದು ಚಪಾತಿನೇ ಆಯಿತಾ?
ಬೇಯಿಸಿಲ್ಲ, ಮಾಡ್ತೀನಿ. ಹ್ಞೂ ಹ್ಞೂ
ಹ್ಞೂ,
ಬೋಡಿ ಬಿಟ್ಟು.
ಮಿಷನ್ ಇವಾಗ ಸ್ಟಾರ್ಟ್ ಆಗಿದೆ, ನೋಡ್ತಾ ಇರ್ಬೋದು. ಇವಾಗ ಔಷಧಿ ಎಲ್ಲ ಹೊಡಿಬೇಕೀಗ. ಈ ಡ್ರಮ್ಮಲ್ಲಿ ತುಂಬಿಸಿ ಇಟ್ಟಿದ್ದೀವಿ ನೋಡಿ. ನೋಡಿ ಫ್ರೆಂಡ್ಸ್, ಬಾಳೆಕೊನೆ ಈಗ ಆಗಿದೆ ಸಣ್ಣಕ್ಕೆ, ನೋಡ್ತಾ ಇರ್ಬೋದು. ಸ್ಟಾರ್ಟಿಂಗ್ ಇದು ಹೊಸದಾಗಿ ಬಂದಿರೋ ಫಲ ಇದು. ಇದು ಮತ್ತೆ ಇದು ಮತ್ತೆ ಇನ್ನೊಂದಿದೆ. ಒಟ್ಟು ಇಲ್ಲಿ ಮೂರು ಕೊನೆ ಹೊರಗೆ ಬಂದಿದೆ, ಇನ್ನೆಲ್ಲ ಬರಬೇಕು. ಹಾಗೆ ಔಷಧಿ ಹೊಡೆದಿಲ್ಲ ಅಂದರೆ ಮತ್ತೆ ಏನಾದರೂ ಅಟ್ಯಾಕ್ ಆಗುತ್ತೆ ಅಂದ್ಬಿಟ್ಟು ಮತ್ತೆ ಇವಾಗ ಔಷಧಿ ಹೊಡಿತಾ ಇದ್ದೀವಿ. ಮಳೆ ಜಾಸ್ತಿ ಆಗಿಬಿಟ್ರೆ ಏನಾದರೂ ಒಂದು ಆಗ್ತಾನೆ ಇರುತ್ತೆ. ಅದರಿಂದ ನಮ್ಮ ಮನೆಯವರಿಗೆ ಕೈ ನೋವಿದೆ, ಕೈಗೆ ಕತ್ತಿ ತಾಗಿದೆ, ಅದರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇವತ್ತು ನಾನೀಗ ಬಂದೆ. ಹ್ಞೂ ಅಡುಗೆ ಎಲ್ಲ ಮಾಡಿ ಬರುವಾಗ ಸ್ವಲ್ಪ ಹೊತ್ತಾಯಿತು. ಇವತ್ತು ಲೇಟಾಗಿಯೇ ಬಂದ್ವಿ. ಮತ್ತು ಕೈ ನೋವಿದೆ, ಏನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ, ಅದಕ್ಕೆ ಬಂದಿದ್ದೀವಿ. ಆದರೂ ಈಗ ಬಿಟ್ಟರೆ ಮತ್ತೆ ಹಬ್ಬದ ತನಕ ಮತ್ತೆ ಔಷಧಿ ಹೊಡೆಯೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಈಗ ಬಂದಿದ್ದೀವಿ. ಮತ್ತು ಬಿಟ್ಟರೆ ಇನ್ನು ದೀಪಾವಳಿ ಹಬ್ಬ ಮುಗಿಯೋ ತನಕ ಔಷಧಿ ಹೊಡೆಯೋಕ್ಕಾಗಲ್ಲ, ಅಷ್ಟು ತನಕ ಮತ್ತೆ ಏನಾದರೂ ಆಗಿಬಿಟ್ರೆ ಅಂತ, ಮಳೆನೂ ಜಾಸ್ತಿ ಆದರೆ ಮತ್ತೆ ಕಷ್ಟ ಅಂತ ಅಂದ್ಬಿಟ್ಟು ಅದಕ್ಕೆ ಇವಾಗ ಔಷಧಿ ಹೊಡೆದು ಹೋಗೋಣ ಅಂತ, ಸ್ವಲ್ಪ ಆದರೂ ಸ್ವಲ್ಪ ಹೊಡೆದು ಹೋಗೋಣ ಅಂತ ಬಂದಿದ್ದೀವಿ. ಕೈಗೆ ಸ್ವಲ್ಪ ಕತ್ತಿ ತಾಕಿಸ್ಕೊಂಡಿದ್ದಾರೆ ಬೆರಳಿಗೆ, ಹಾಗಾಗಿ ಪೈಪೆಲ್ಲ ಎಳೆದು ಔಷಧಿ ಹೊಡೆಯೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಏನು ಮಾಡೋಣ ಅಂತ ಕೇಳಿದ್ರು. ಮತ್ತು ಸ್ವಲ್ಪನಾದರೂ ಹೊಡೆದು ಬರೋಣ, ಮತ್ತೆ ಮುಂದೆ ಹಾಕೋದು ಬೇಡ ಅಂತ ಹೇಳಿ ಹೇಳಿದೆ. ನೋಡಬೇಕು ನಾನು ನೋಡಿ ಕತ್ತಿ ತಂದಿದ್ದೀನಿ, ಈಗ ಒಂದು ಸ್ವಲ್ಪ ಹುಲ್ಲು ಕೊಯ್ಬೇಕು, ನೋಡಬೇಕು. ಟೈಮ್ ಆದರೆ ಒಂದು ಸ್ವಲ್ಪನಾದರೂ ಹುಲ್ಲು ಕೊಯ್ಕೊಂಡು ಹೋಗಬೇಕು ನಾನು ಪುಟ್ಟ ಕರುಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ಅವಾಗ ಕೆಂಪು ಕರು, ಆ ಕರುಗೆ ಸ್ವಲ್ಪ ಹುಲ್ಲು ಕೊಯ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ನಾನು ಹುಲ್ಲು ಕೊಯ್ಲಿಲ್ಲ, ನಮ್ಮ ಮನೆಯವರಿಗೂ ಕೈ ನೋವು ಅಂತ ಹೇಳಿ ಅವರು ಹುಲ್ಲು ಕೊಯ್ಲಿಲ್ಲ. ಹುಲ್ಲು ಕೊಯ್ದಿಲ್ಲ ಅಂದರೆ ಪಾಪ ಅವುಗಳಿಗೂ ಒಂಥರ ಏನೋ ಒಂಥರ ಹುಲ್ಲು ಒಣ ಹುಲ್ಲು ತಿಂದರೆ ಅಷ್ಟು ಸರಿ ಆಗಲ್ಲ, ಅದಕ್ಕೆ ಸ್ವಲ್ಪನಾದರೂ ಕೊಯ್ಕೊಂಡು ಹೋಗಬೇಕು ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಹಾಗಾಗಿ ಇಲ್ಲಿ ಬಂದಮೇಲೆ ಎಲ್ಲ ವೀಡಿಯೋ ಮಾಡ್ತಾ ಕೂರೋಕ್ಕಾಗಲ್ಲ, ಎಲ್ಲ ಕೆಲಸ ಇರುತ್ತಲ್ಲ, ಅದರಿಂದ ವೀಡಿಯೋ ಮಾಡೋಕ್ಕಾಗಲ್ಲ. ಓಕೆ, ನಾನಿವಾಗ ಒಂದು ಸ್ವಲ್ಪ ಹುಲ್ಲು ಕೊಯ್ಯೋದಾ ಅಥವಾ ಔಷಧಿ ಹೊಡೆಯಲು ಹೋಗೋದಾ ಏನು ಅಂತ ನೋಡಬೇಕು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ pls subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಔಷಧಿ ಹೊಡಿತಾ ಇದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ. ಓಕೆ, ಕಾಣಿಸ್ತಾ ಇದೆಯಾ? ಕೈ ನೋಡಿ ನೋವಾಗಿದೆ ಒಂದೆರಡು, ಅದಕ್ಕೆ ಬ್ಯಾಂಡೇಜ್ ಹಾಕಿದೆ. ಏನು ಮಾಡೋಕ್ಕಾಗಲ್ಲ, ಏನೇ ನೋವಿದ್ರು ಏನೇ ಆದರೂ ಕೆಲಸ ಮಾಡೋದು ಮಾಡಲೇಬೇಕು. ನಿಲ್ಲಿಸಿದರೆ ಮತ್ತೆ ಕೆಲಸ ಇಡೀ ತೋಟಕ್ಕೆ ಎಫೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ನನ್ನ ಮಗನ ಬಾಳೆ ತೋಟ ಕರ್ಕೊಬಂದಿದ್ದೆ ಅಲ್ವಾ, ಇಲ್ಲಿ ಆಟ ಆಡ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ಇಲ್ಲಿ ಮಣ್ಣಾಟ, ಮಣ್ಣಾಟ ಅಲ್ಲ ಇದು ಹೊಯ್ಗೆ, ಹೊಯ್ಗೆ ಇದು ಚಂದ ನೀರೆಲ್ಲ ಕೊಚ್ಕೊಬಂದು ಇರುತ್ತಲ್ವಾ, ನೀರಿಂದ ಈ ಹೊಯ್ಗೆ ಎಲ್ಲ ಇಲ್ಲಿ ಬಂದಿದೆ ಅಲ್ವಾ, ಇದರಲ್ಲಿ ಆಟ ಆಡೋದು. ಚಪ್ಪಲೆಲ್ಲ ಅಲ್ಲಿ ಬಿಸಾಕಿಟ್ಟಿದ್ದಾನೆ. ಇಲ್ಲಿ ನೋಡಿ ಏನೇನು ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಮುದ್ದೆ ಮಾಡ್ತಾ ಇದ್ದಾನೆ. ಹಾಗೆ ಇಲ್ಲಿ ನೋಡಿ, ಇದೊಂದು ಹೂ ಹೇಗಿದೆ, ಈ ರೀತಿ ಇದೆಲ್ಲ ಕಾಡು ಹೂ, ಇದು ಕೂಡ ಅಷ್ಟೇ. ಹಾಗೆ ಇದೊಂದು ಮರದಲ್ಲಿ ಕೆಂಪು ಹೂ ಬಿಟ್ಟಿದೆ ನೋಡಿ ಇಲ್ಲಿ. ಇದು ಆ ಕಡೆ ಮಿಷನ್ ಆನ್ ಇದೆ, ಅದರಿಂದ ನಾನು ಮಾತಾಡ್ತಿರೋದು ಕೇಳ್ತಾ ಇದೆಯಾ ಇಲ್ವಾ ಗೊತ್ತಿಲ್ಲ. ಇದನ್ನು ನೋಡಿ ಈ ರೀತಿ ಇದು ಚೆನ್ನಾಗಿರುತ್ತೆ. ಇದು ಇವಾಗ ಸಣ್ಣ ಆಗಿದೆ ಇಲ್ಲಿ, ಇಲ್ಲ ಅಂದ್ರೆ ತೇರು ಅಲಂಕಾರ ಹೇಗೆ ಮಾಡಿರ್ತಾರೆ ಅದೇ ರೀತಿ ಕಾಣುತ್ತೆ. ಆ ಥರದ ಹೂವಿದು ತೇರು ಹೂವು ಅಂತಾನೆ ಹೇಳ್ತಾರೆ ನಮ್ಮ ಕಡೆ ಎಲ್ಲ.
ಅಮ್ಮ ಚೂರು ನೀರು ಕೊಡಮೆ
ಹಾ ಏ ಓಂಡ, ಹಾ ಮಣ್ಣು ಆಟ ಆಡ್ಲಿಕ್ಕೆ ನೀರು ಬೇಕಂತ ಅವನಿಗೆ, ಅದಕ್ಕೆ ನೀರು ತಗೊಬನ್ನಿ ಅಂತ ಹೇಳ್ತಾ ಇದ್ದಾನೆ.
ಆಯ್ತು.
ಈಗ ಒಂದ್ ಸ್ವಲ್ಪ ನೀರು ತಂದು ಕೊಡ್ಬೇಕು ಅವನಿಗೆ. ಡ್ರಮ್ಮಲ್ಲಿ ನೀರು ತುಂಬಿಸಿಟ್ಟಿದ್ದಾನೆ, ನಾನು ತಂದು ಕೊಟ್ಟಿಲ್ಲ ಅಂದ್ರೆ ಅವನು ತೆಗಿಲಿಕ್ಕೆ ನೋಡ್ತಾನೆ. ಆಟ ಆಡ್ಲಿಕ್ಕೆ ನೀರು. ಯಾವ್ದಕ್ಕೆ ಇದು ನೀರು?
ಇದು ಅಮ್ಮ ಇದಕ್ಕೆ.
ಎಲ್ಲಿಗೆ ಹಾಕೋದಕ್ಕೆ? ಹಾ, ಅದಕ್ಕೆ ಆಟ ಆಡ್ಲಿಕ್ಕಾ?
ಹ್ಮ್
ಹ್ಮ್, ಸಾಕು, ಸ್ವಲ್ಪ ಸಾಕು, ಪೂರ ಖಾಲಿ ಮಾಡಬೇಡ, ಅಷ್ಟೇ ನೀರು, ಇನ್ನಿಲ್ಲ ನೀರು.
ಹ್ಮ್ ಆಯ್ತು ಮಮ್ಮಿ, ಎಲ್ಲಿದೆ?
ಓಕೆ. ಹ್ಮ್, ಕೆಳಗಿಟ್ಕೋ, ಕೆಳಗಿಟ್ಕೋ ಅದನ್ನ, ಚೆಲ್ಲತ್ತಿಲ್ಲ ಅಂದ್ರೆ. ಮಣ್ಣಾಟ ಇದೆಲ್ಲ ಮಕ್ಕಳಿಗೆಲ್ಲ ನೋಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ ಮಣ್ಣಾಟ ಆಡೋದು. ನಾನು ಆಟ ಆಡ್ಲಿಕ್ಕೆ ಬಿಡ್ತೀನಿ, ಮಣ್ಣು ಮಣ್ಣು ಆಟ ಆಡಿದ್ರೆ ಸ್ವಲ್ಪ ಒಳ್ಳೇದಂತೆ, ಅದಕ್ಕೆ ಮಣ್ಣು ಆಟ ಆಡ್ಲಿಕ್ಕೆ ಬಿಡ್ತೀನಿ. ಅವ್ರಿಗೇನು ಇಷ್ಟನೋ ಅದು ಆಟ ಆಡ್ತಾ ಇದ್ರೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರೆ. ಇಲ್ಲ ಅದು ಮಾಡಬೇಡ ಇದು ಮಾಡಬೇಡ ಅಂದರೆ ಅವರಿಗೂ ಕೂಡ ಮತ್ತೆ ಇನ್ನೇನು ಮಾಡೋದಂತ ಆಗುತ್ತೆ. ಅದಕ್ಕೆ ಹಠ ಮಾಡಬಾರ್ದಂತ ಏನಾದರೂ ಆಟ ಆಡ್ತಾ ಇರು ಅಂತ ಬಿಡ್ತೀನಿ ನಾನು. ಮತ್ತು ಚೆನ್ನಾಗಿ ಕೈಕಾಲೆಲ್ಲ ತೊಳಸಿ ಮತ್ತೆ ಬೇರೆ ಕೆಲಸ. ಈಗ ಇಲ್ಲಿ ನೋಡಿ ನೀರು ಚೆನ್ನಾಗಿ ಹಾಕ್ಕೊಳ್ತಾ ಇದ್ದಾನೆ. ಇಲ್ಲಿ ನೋಡ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಎಲ್ಲರೂ ನೋಡಿದ್ರಲ್ಲ, ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.